ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಅಗಸಿ ಬೀಜದ ಚಟ್ನಿ ಪುಡಿಯನ್ನು ಆರೋಗ್ಯಕರವಾಗಿ ಮತ್ತು ಸುಲಭವಾಗಿ ಹೆಂಗೆ ತಯಾರಿಸೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ ಸ್ನೇಹಿತರೆ. ಈಗ ನೋಡಿರಿ, ನಾನು ಮೊದಲಿಗೆ ಅಗಸಿ ಬೀಜನ ಚೆನ್ನಾಗಿ ಹುರ್ಕೊತಾನೆ ರೀ. ಇದು ಒಂದು 2ರಿಂದ 3 ನಿಮಿಷಗಳ ಕಾಲ ಈ ಥರ ಕೈಯಾಡ್ತಾ ಹುರಿಬೇಕ್ರಿ. ಇದು ಈ ಥರ ಹುರಿತಾ ಹುರಿತಾ ಬಿಸಿ ಜಾಸ್ತಿ ಆದಂಗೆ ಇವು ಚಟಪಟ ಅಂತ ಸೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾವ್ರಿ. ಅವಾಗ ಇದು ಅಗಸಿ ಬೀಜ ಚಟ್ನಿಗೆ ರೆಡಿ ಆಗೈತಿ ಅಂತ ಅರ್ಥ ರೀ. ಈಗ ನೋಡ್ರಿ, ನಾನು ತೋರಿಸ್ತಾನೆ. ಈಗ ನಾನು ಸ್ಪೂನ್ ಕೈಯಾಡ್ಸೋದು ಬಿಟ್ಟ ತಕ್ಷಣ ಈ ಥರ ತವ ಮೇಲ್ಗಡೆ ಎದ್ದು ಬರೋಕ್ಕೆ ಸ್ಟಾರ್ಟ್ ಆಕ್ಕವ್ರಿ. ಅಂದ್ರೆ ಇದು ಚಟ್ನಿಗೆ ರೆಡಿ ಆಗೈತಿ ಅಂತ ನಾವು ತಿಳ್ಕೊಬೇಕ್ರಿ. ಈಗ ಇದನ್ನು ಪೂರ್ತಿ ನಾನು ತಣ್ಣಗಾಗಿ ಬಿಟ್ಬಿಡ್ತಾನೆ ರೀ. ಈಗ ತಣ್ಣಗಾದಂಥ ಬೀಜನ ಒಂದು ಸತಿ ನಾನು ಮಿಕ್ಸಿ ಒಳಗೆ ಪುಡಿ ಮಾಡ್ಕೊತಾನೆ ರೀ. ಬರೀ ಸಾಮಗ್ರಿ ಹಾಕ್ವಲ್ದಂಗೆ ಬರೀ ಒಣ ಪುಡಿ ಮಾಡ್ಕೊತಾನೆ ರೀ. ಆಮೇಲೆ ಒಂದೊಂದಾಗಿನ ಸಾಮಗ್ರಿಗಳನ್ನು ಹಾಕ್ಕೊತ ಹೋಗೋಣ ಬರ್ರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಪುಡಿ ಮಾಡಿಕೊಂಡೆ. ಈಗ ಇದಕ್ಕೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಸುಲ್ದಿರೋದನ್ನು ಹಾಕ್ಕೊಂಡನ್ರಿ, ಒಣಗಿರೋಂಥ ಕರಿಬೇವು ಹಾಕ್ಕೊಂಡನ್ರಿ, ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂತಾನೆ ರೀ. ಇದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡನ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ರೆ ನಮ್ಮ ಸುಲಭವಾದ ಅಗಸಿ ಬೀಜದ ಆರೋಗ್ಯಕರವಾದ ಚಟ್ನಿ ಪುಡಿ ರೆಡಿ ಆಕತ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಎಲ್ಲರೂ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ ಸ್ನೇಹಿತರೆ, ನಮ್ಮ ಅಗಸಿ ಪುಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅನ್ನೋದನ್ನು. ಇದು ಜಿನುಗಾಗಿದ್ರೆ ತಿನ್ನೋಕೆ ಭಾಳ ಟೇಸ್ಟ್ ರೀ, ತರಿ ತರಿಯಾಗಿರಬಾರ್ದು ರೀ. ಇದು ಕೂದಲ ಬೆಳವಣಿಗೆಗೆ ಮತ್ತು ಶುಗರ್ ಇದ್ದವ್ರಿಗೆ ಬಹಳ ಆರೋಗ್ಯಕ್ಕೆ ಒಳ್ಳೇದ್ರಿ ಇದು. ನೀವು ಒಂದ್ಸತಿ ಮನೆಗೆ ಟ್ರೈ ಮಾಡಿರಿ, ಇದು ರುಚಿ ಹೆಂಗಿತ್ತು ಅನ್ನೋದನ್ನು ನೋಡಿರಿ ಸ್ನೇಹಿತರೆ. ಇನ್ನೊಂದು ಆರೋಗ್ಯಕರವಾದ ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.